ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, if you are really very interested, just for three hundred ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು, ಅಂಡ್ ನಿಮಗೆ ತುಂಬಾ ಕ್ವಶನ್ಸ್ ಇದೆ, ತುಂಬಾನೇ ಮಾತಾಡಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನ ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಮಾತಾಡಬೇಕು, ಇಷ್ಟು ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಬಂದು ಇಪ್ಪತ್ತನೇ ತಾರೀಕು ಒಳಗಡೆ ಕಾಲ್ ಮಾಡಿದ್ರೆ ಎಲ್ಲಾರ್ಗು ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗುತ್ತೆ. ನೀವು ನನ್ನ ಸಬ್ಸ್ಕ್ರೈಬರ್, ನಾನ್ ಸಬ್ಸ್ಕ್ರೈಬರ್ ಯಾರಾದ್ರೂ ಆಗಿರಿ. ಸೊ ನೀವು May after twenty first, twenty second call ಮಾಡ್ತೀರಾ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗುತ್ತೆ. ಸೊ ಈ ಮೇ ಇಪ್ಪತ್ತನೇ ತಾರೀಕು ಒಳಗಡೆ ಕಾಲ್ ಮಾಡಿದ್ರೆ ನಿಮ್ಗೆ ಆಕ್ಚುಲಿ ತ್ರೀ ಹಂಡ್ರೆಡ್ ರುಪೀಸ್ಗೆ ನಿಮ್ಗೆ ಪರ್ಸನಲ್ ರೀಡಿಂಗ್ ನ ಕೊಡ್ತಾ ಇದೀವಿ. ಸೊ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಒಂದ್ ಒಳ್ಳೆ ಕಡೆ ಪರ್ಸನಲ್ ರೀಡಿಂಗ್ ಮಾಡಿಸ್ಬೇಕು, ಕ್ಲಾರಿಟಿ ಬೇಕು ಅಂತ ಅಂದ್ರೆ this is your right place ಅಂತ ಹೇಳ್ತಾ, ಈ ಒಂದು ವಿಡಿಯೋ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರ. ಈ ಒಂದು ವಿಡಿಯೋ ತಮ್ನೇಲ್ ನೋಡಿದ್ರೇನೆ ಅರ್ಥ ಆಗಿರುತ್ತೆ. ಯಾರೆಲ್ಲ ಹಸ್ಬೆಂಡ್ ಅಂಡ್ ವೈಫ್ ಇದ್ದೀರಾ, ಸೊ ಗಂಡ ಹೆಂಡತಿ ಜಗಳ ನಡೀತಾ ಇದೆ, ಡಿವೋರ್ಸ್ ವರ್ಗೂ ಹೋಗಿದೆ, ಸೊ ನಿಮ್ಮಿಬ್ರ ಮಧ್ಯ ಡಿವೋರ್ಸ್ ಆಗತ್ತಾ, ಕಾಂಪ್ರಮೈಸ್ ಆಗತ್ತಾ, ಸೊ ಡಿವೋರ್ಸ್ ಆದ್ರೆ ಯಾವಾಗ ಆಗತ್ತೆ, ಅಥವಾ ಕಾಂಪ್ರಮೈಸ್ ಆದ್ರೆ ಎಲ್ಲಾ ಪ್ರಾಬ್ಲಮ್ಸ್ಗಳು ಯಾವಾಗ ಸಾರ್ಟ್ ಔಟ್ ಆಗತ್ತೆ. ಸೊ ತುಂಬಾ ಜನ ಹಸ್ಬೆಂಡ್ ವೈಫ್ ಯಾರು ಇದ್ದೀರಾ, ತುಂಬಾ ಜನ ಕಮೆಂಟ್ಸ್ ಮಾಡಿದ್ರ, ಮ್ಯಾಮ್ ನಾವು ಗಂಡ ಹೆಂಡತಿ ಇದೀವಿ, ಗಂಡ ಹೆಂಡತಿ ಜಗಳ ಆಗ್ತಾ ಇದೆ, ಮನಸ್ತಾಪಗಳಾಗಿದೆ, ಡಿವೋರ್ಸ್ ತನಕನೂ ನಮ್ಮ ಕೇಸ್ ಹೋಗಿದೆ, ಏನ್ ಡಿವೋರ್ಸ್ ಆಗತ್ತಾ ನಮ್ಮಿಬ್ರಿಗೂ, ಕಾಂಪ್ರಮೈಸ್ ಆಗ್ತೀವಾ, ಎಲ್ಲಾ ರೀತಿಯ ಒಂದು ಅಪ್ಡೇಟ್ಸ್ಗೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಗೈಸ್, ಇವಾಗ ನೋಡೋಣ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಜಗಳ, ಡಿವೋರ್ಸ್ ಆಗತ್ತಾ, ನಿಮ್ಮಿಬ್ರ ಮಧ್ಯ ಕಾಂಪ್ರಮೈಸ್ ಆಗತ್ತಾ? ಸೊ ಕಾಂಪ್ರಮೈಸ್ ಆಗುತ್ತೆ ಅಂದ್ರೆ ಯಾವಾಗ ಇದೆಲ್ಲ ಸರಿ ಹೋಗುತ್ತೆ, ಯಾವಾಗ ಪ್ರಾಬ್ಲಮ್ಸ್ಗೆಲ್ಲ ಸೊಲ್ಯೂಷನ್ ಸಿಗತ್ತೆ, ಯಾವಾಗ ನೀವು ಇಬ್ರು ಒಂದಾಗ್ತೀರಾ, ಸೊ ಡಿವೋರ್ಸ್ ಆದ್ರೆ ಯಾವಾಗ ಡಿವೋರ್ಸ್ ಆಗತ್ತೆ, ಯಾವಾಗ ಇದರಿಂದ ಮುಕ್ತಿ ಸಿಗತ್ತೆ, ಎಲ್ಲಾ ನಿಮ್ಮ ಡೌಟ್ಸ್ಗೆ ಈ ಒಂದು ವಿಡಿಯೋನಲ್ಲಿ ನಿಮ್ಗೆ ಆನ್ಸರ್ ಸಿಗತ್ತಾ ಅಂತ ಹೇಳ್ತಾ let's begin. So bottom of the card Page of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, Page of Swords, World card, Ten of Swords, Knight of Cups, okay, and Nine of Wand and Three of Cups.
ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರುತ್ತೆ, ನಿಮ್ಮ ಗಂಡ ಹೆಂಡತಿ ಏನ್ ಪ್ರಾಬ್ಲಮ್ಸ್ ಗಳನ್ನ ಫೇಸ್ ಮಾಡ್ತಾ ಇದ್ರ, ನಿಮ್ಮಿಬ್ರು ಮಧ್ಯ ಡಿವೋರ್ಸ್ ಆಗತ್ತಾ, ಸಪರೇಷನ್ ಆಗತ್ತಾ ಅಥವಾ ಕಾಂಪ್ರಮೈಸ್ ಆಗತ್ತಾ ಅಂತ ಅಂದ್ರೆ, ಸೊ ಆನೆಸ್ಟ್ಲಿ ಸ್ಪೀಕಿಂಗ್, ಯಾಕಂದ್ರೆ ನಂಗೆ Three of Cups and World card ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಯಾರಿದ್ದಾರೆ, ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಹೊರತುಪಡಿಸಿ ಅವರ ಜೀವನದಲ್ಲಿ ಮತ್ತೊಬ್ಬ ವ್ಯಕ್ತಿ ಇದ್ದಾರೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದಾರೆ. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ವ್ಯಕ್ತಿಗೋಸ್ಕರ ನಿಮ್ಮನ್ನ ಬಲಿ ಕೊಡ್ತಾ ಇದ್ದಾರೆ ಅಂತ ಬರ್ತಾ ಇದೆ. ಅಂದ್ರೆ ನಿಮ್ಮನ್ನ ಹೊರತುಪಡಿಸಿ ಆ ಒಂದು ವ್ಯಕ್ತಿ ಬೇರೆ ಒಂದು ಅಫೇರ್ ನಲ್ಲಿ ಇದ್ದಾರೆ, ಬೇರೊಬ್ಬ ವ್ಯಕ್ತಿಗೋಸ್ಕರ ನಿಮಗೆ ಅವರು ಡಿವೋರ್ಸ್ ಕೊಡ್ತಾ ಇದ್ದಾರೆ ಅಂತ ಬರ್ತಾ ಇದೆ. ಸೊ ನಿಮ್ಮಿಬ್ರ ಮಧ್ಯ ಡಿವೋರ್ಸ್ ಆಗತ್ತಾ, ಕಾಂಪ್ರಮೈಸ್ ಆಗತ್ತಾ ಅಂದ್ರೆ ಕಾಂಪ್ರಮೈಸ್ ಆಗೋದಕ್ಕೆ ಈ ಒಂದು ವ್ಯಕ್ತಿ ರೆಡಿ ಇಲ್ಲ. ನೀವ್ ಎಷ್ಟೇ ಒಂದು ವ್ಯಕ್ತಿಗೆ ಪ್ರಾಬ್ಲಮ್ಸ್ ಮಾಡಿ ಅಥವಾ ಎಷ್ಟೇ ಈ ಒಂದು ವ್ಯಕ್ತಿ ಹತ್ರ ಜಗಳ ಮಾಡಿ ಏನೇ ಮಾಡಿದ್ರು ಈ ಒಂದು ವ್ಯಕ್ತಿ ಯಾವ ತರ ಇದೆ ಅಂದ್ರೆ ಯಾವ್ದಕ್ಕೂ ನಿಮ್ಮ ವಿಚಾರವಾಗಿ ತಲೆನೇ ಕೆಡ್ಸ್ಕೊತಾ ಇಲ್ಲ. And in the same time ನಿಮ್ ನಿಮ್ಗೆ ಅನಿಸ್ತಾ ಇದೆ ಇದನ್ನ ನನ್ನ ಕೈಲಿ ಆಗಲ್ಲ, ಪ್ರೂವ್ ಮಾಡಕ್ ಆಗಲ್ಲ, may be third party situation ಅಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ಮೇ ಬಿ ಫೈನಾನ್ಷಿಯಲಿ ತುಂಬಾನೇ ಸ್ಟ್ರಾಂಗ್ ಇರಬಹುದು, ಸೊ ಅವರ ಬ್ಯಾಕ್ ಗ್ರೌಂಡ್ ತುಂಬಾನೇ ಸ್ಟ್ರಾಂಗ್ ಇರಬಹುದು. ಸೊ ಹಾಗಾಗಿ ಅವರ ಹೆಲ್ಪ್ ನ ತಗೊಂಡು ಈ ಒಂದು ಕೇಸ್ ನ ನಡೆಸ್ತಾ ಇರ್ಬೋದು ನಿಮ್ಮ ಹಸ್ಬೆಂಡ್ ಅಂಡ್ ವೈಫು. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ. ಸೊ ಕಾಂಪ್ರಮೈಸ್ ಆಗ್ತಾರ ಅಂದ್ರೆ ಸದ್ಯಕ್ಕೆ ನಂಗೆ ಕಾಂಪ್ರಮೈಸ್ ಎನರ್ಜಿನ ಕಾಣಿಸ್ತಾ ಇಲ್ಲ. ನಿಮ್ಮ ಒಂದು ಕನೆಕ್ಷನ್ ಎಂಡ್ ಆಗತ್ತಾ ಅಂದ್ರೆ Ten of Swords ten of Swords ಇದೆ. ನಿಮ್ಮ ಎನರ್ಜಿ ಎಂಡ್ ಬರ್ತಾ ಇದೆ. ಇವರ ಲೈಫ್ ಅಲ್ಲಿ ನಿಮ್ಮನ್ನ ಅವರು ಕಳ್ಕೊತಾ ಇದ್ದಾರೆ ಶಾಶ್ವತವಾಗಿ. ಅವ್ರನ್ನ ನೀವು ಉಳಿಸ್ಕೊಳ್ಳೋಂತ ಪ್ರಯತ್ನ ಪಡ್ಬೇಕಾ ಅಂದ್ರೆ ಲಾಸ್ಟ್ ಮೊಮೆಂಟ್ ವರ್ಗೂ ಇವ್ರಿಗೋಸ್ಕರ ಫೈಟ್ ಮಾಡಿ ಅಂತಾನೆ ಹೇಳ್ತೀನಿ. ಬಟ್ ಆಲ್ರೆಡಿ ನಿಮ್ಗೂ ಕೂಡ ಗೊತ್ತಿದೆ ಅವ್ರು ಯಾರ ಜೊತೆಗಿದ್ದಾರೆ, ಆ ಒಂದು ವ್ಯಕ್ತಿ ಯಾವ ತರ ಇದ್ದಾರೆ ಇವ್ರ ಜೊತೆಗಿರೋರು. ಸೊ ಆಲ್ರೆಡಿ ನಿಮ್ಗೂ ಕೂಡ ಗೊತ್ತಿದೆ ಅವ್ರು ಯಾರ ಜೊತೆ ಅಫೇರ್ ಅಲ್ಲಿ ಇದ್ದಾರೆ, ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಯಾರ ಜೊತೆ ಸಂಬಂಧದಲ್ಲಿದ್ದಾರೆ, ಆ ಒಂದು ವ್ಯಕ್ತಿಗೋಸ್ಕರನೇ ನನ್ನ ಬಿಡ್ತಾ ಇದ್ದಾರೆ ಅಂತ ನಿಮ್ಗೂ ಕೂಡ ಗೊತ್ತಿದೆ. ಬಟ್ ನೀವು ತುಂಬಾ ಸತಿ ಪ್ರಯತ್ನ ಪಟ್ಟಿದ್ರ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಹೇಳಿದೀರಾ, ಸೊ ನನ್ನ ಹಸ್ಬೆಂಡ್ ನ ನನ್ನ ವೈಫ್ ನ ಬಿಟ್ಬಿಡಿ, ಯಾಕೆ ನಮ್ಮ ಇಬ್ಬರ ಮಧ್ಯೆ ಪ್ರಾಬ್ಲಮ್ಸ್ ಮಾಡ್ತಾ ಇದ್ರ ಅಂತ. ಬಟ್ ಮೇ ಬಿ ಅವ್ರು ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದಾರೆ ಆ ಒಂದು ವ್ಯಕ್ತಿ is a single, ಅವರು ಸಿಂಗಲ್ ಇರ್ಬೋದು ಅಥವಾ ಅನ್ಮ್ಯಾರಿಡ್ ಇರ್ಬೋದು ಅಥವಾ ಮ್ಯಾರಿಡ್ ಆಗಿದ್ರು ಕೂಡ ಅವ್ರ ಲೈಫ್ ಅದು ಡಿವೋರ್ಸ್ ಆಗಿರ್ಬೋದು. ಈ ರೀತಿ ನಂಗೆ ಎನರ್ಜಿ ಕಾಣಿಸ್ತಾ ಇದೆ. ಆ ಒಂದು ವ್ಯಕ್ತಿಗೋಸ್ಕರ, ಅವರ ಪ್ರೀತಿಗೋಸ್ಕರ, ಅವ್ರನ್ನ ಅವರ ಜೀವನದಲ್ಲಿ ಉಳಿಸ್ಕೊಳ್ಳೋದಕ್ಕೋಸ್ಕರ ನಿಮ್ಮ ಹಸ್ಬೆಂಡ್ ನಿಮ್ಮ ವೈಫ್ ನಿಮ್ಮನ್ನ ಬಿಡಕ್ಕೆ ರೆಡಿ ಇದ್ದಾರೆ ಅಂತ ಅಂದ್ರೆ ಅಂತ ವ್ಯಕ್ತಿನ ಉಳಿಸ್ಕೊಳಕ್ಕೆ ನೀವು ಪ್ರಯತ್ನ ಪಡಬೇಡಿ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಅಂದ್ರೆ ನೋಡಿ, ಒಂದು ಗಾಜಿನ ಒಂದು ಗ್ಲಾಸ್ ಏನಿದೆ ಆ ಗ್ಲಾಸ್ ನ ನೀವು ಟೈಟ್ ಆಗಿ ನೀವು ಫೋರ್ಸ್ಫುಲ್ ಆಗಿ ಇಟ್ಕೊಂಡ್ರೆ ಏನಾಗುತ್ತೆ, ಅದು ಅದ್ ಅದು ಬ್ರೇಕ್ ಆಗತ್ತೆ. ಅದೇ ರೀತಿ ಆಲ್ರೆಡಿ ಒಂದ್ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಬೇರೆಯವರಿಂದ ಅವ್ರ ಕನೆಕ್ಷನ್ ಆಗೋಗಿದೆ. ಆ ಕನೆಕ್ಷನ್ ಆಗಿರುವಂತ ವ್ಯಕ್ತಿ ಎಷ್ಟು ದಿನ ಚೆನ್ನಾಗಿರ್ತಾರೆ? ನಿಮ್ಮ ನೋವು, ನಿಮ್ಮ ಪೇನ್, ನಿಮ್ಗೆ ಏನೆಲ್ಲ ಮೋಸ ಆಗಿದೆ, ಅನ್ಯಾಯ ಆಗಿದೆ, ಈ ಒಂದು ವ್ಯಕ್ತಿಯಿಂದ ನೀವೇನೆಲ್ಲ ಪರದಾಡ್ತಾ ಇದ್ದೀರಾ, definitely this person will face their own karma. ಅವರ ಕರ್ಮ ಅವ್ರಿಗೆ ಸಿಕ್ಕೇ ಸಿಗುತ್ತೆ. ಆ ಕರ್ಮನ ನೀವು ಮತ್ತೆ ಶೇರ್ ಮಾಡ್ಕೋಬೇಡಿ. ಸೊ ನನಗೆ ಅರ್ಥ ಆಗುತ್ತೆ, ನೀವು ನಿಮ್ಮ ಹಸ್ಬೆಂಡ್ ನ ನಿಮ್ಮ ವೈಫ್ ನ ಎಷ್ಟು ಅಟ್ಯಾಚ್ ಮಾಡ್ ಎಷ್ಟು ಅಟ್ಯಾಚ್ಮೆಂಟ್ ಅಲ್ಲಿ ಇದೆಯಾ ಇದೀರಾ, ಎಷ್ಟು ಇಷ್ಟಪಡ್ತಾ ಇದ್ದೀರಾ, ಅವ್ರಿಗೋಸ್ಕರ ಏನ್ ಮಾಡಕ್ ಏನ್ ಮಾಡಿದೀರಾ ಎಲ್ಲವೂ ಕೂಡ ನಂಗೆ ಅರ್ಥ ಆಗುತ್ತೆ. ಬಟ್ ನೀವು ತುಂಬಾನೇ ಇವ್ರನ್ನ ಇಷ್ಟಪಟ್ಟಿದ್ದೀರಾ, ಇಷ್ಟಪಟ್ಟಿನೇ ಮದ್ವೆ ಆಗಿದ್ದೀರಾ. ಸೊ ನಿಮ್ದು ಕೂಡ ಲವ್ ಮ್ಯಾರೇಜ್ ಇದೆ ಪ್ರಾಬಬ್ಲಿ, ನಂಗೆ ಅದೇ ಕಾಣಿಸ್ತಾ ಇದೆ. Because world ಇರೋದ್ರಿಂದ world is a love. Okay, so ಈ ಒಂದು ವ್ಯಕ್ತಿನ ನೀವು ಇಷ್ಟಪಟ್ಟು ಮನೆಯವ್ರನ್ನ ಎದುರಾಕೊಂಡು ಅಪೋಸ್ ಮಾಡಿ ಈ ಒಂದು ವ್ಯಕ್ತಿನ ನೀವು ಪಡ್ಕೊಂಡಿದ್ದೀರಾ, ಮದ್ವೆ ಆಗಿದ್ದೀರಾ. ಬಟ್ ಇವಾಗ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಿದ್ದಾರೆ. ಸೊ ನೀವೇ ಬೇಕು ಅಂತ ಬಂದ್ರು, ನೀವು ಅದನ್ನ ರೆಸ್ಪೆಕ್ಟ್ ಮಾಡಿದ್ರಿ, ಮದ್ವೆ ಮಾಡ್ಕೊಂಡ್ರಿ, ಪ್ರೀತಿ ಮಾಡಿದ್ರಿ, ಅವ್ರನ್ನ ಇಷ್ಟು ದಿನಗಳ ಕಾಲ ಅವ್ರಿಗೋಸ್ಕರ ಎಲ್ಲಾನು ಮಾಡಿದಿರಾ. ಬಟ್ ಇವಾಗ ಒಂದ್ ವ್ಯಕ್ತಿ ನಿಮ್ಮಿಂದ ಬಿಡುಗಡೆ ಕೇಳ್ತಿದ್ದಾರೆ. ಸೊ ಇವಾಗ ಬಿಡುಗಡೆ ಕೊಡ್ತೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ನೀವು ಕೊಡ್ಲೇಬೇಕು. ಸೊ ಕೊಟ್ಟಿಲ್ಲ ಅಂತ ಅಂದ್ರೆ ನಿಮ್ಮ ನೀವು ಇದ್ರಲ್ಲೇ ನೀವು ಸ್ಟಕ್ ಆಗಿರ್ತೀರಾ. ನಿಮ್ಗೂ ಕೂಡ ಲೈಫ್ ಇದೆ, ಅದನ್ನ ಯೋಚನೆ ಮಾಡಿ. ಯಾಕೆ ಅಂತ ಅಂದ್ರೆ, ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್, ನಿಮ್ಮ ಬಗ್ಗೆ ನೀವ್ ಏನ್ ಯೋಚನೆ ಮಾಡ್ತಾ ಇದ್ರ ಆತರ ಅವ್ರು ಯೋಚನೆ ಮಾಡ್ತಾ ಇಲ್ಲ. ಅವ್ರು ಆಲ್ರೆಡಿ ಬೇರೆ ವ್ಯಕ್ತಿಯಿಂದ ಖುಷಿ ಆಗಿದ್ದಾರೆ. ನೋಡಿ, ತ್ರೀ ಆಫ್ ಕಪ್ಸ್ ಇದೆ. ಯಾರ ಜೊತೆಗೆ ಇವಾಗ ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡ್ತಾ ಇದಾರಲ್ವಾ, ಆ ಒಂದು ವ್ಯಕ್ತಿ ಜೊತೆಗೆ ಈ ಒಂದು ವ್ಯಕ್ತಿ there they both are happy. So ನೀವಿಲ್ ಸಂಕಟ ಪಡ್ತಾ ಇದ್ರ, ನೀವೇ ಯೋಚನೆ ಮಾಡ್ತಾ ಇದ್ರ, ಥಿಂಕ್ ಮಾಡ್ತಾ ಇದ್ರ, ನಿಮ್ಮ ಸಂಸಾರನ ಹೇಗೆ ಉಳಿಸ್ಕೋಬೇಕು, ನನ್ನ ಪಾರ್ಟ್ನರ್ನ ನಾನು ಹೇಗೆ ಪಡ್ಕೊಳ್ಳೋದು ಅಂತ ನೀವ್ ಯೋಚನೆ ಮಾಡ್ತಾ ಇದ್ರ. ಬಟ್ ಈ ಒಂದ್ ವ್ಯಕ್ತಿ ಹತ್ರ ಯೋಚನೆ ಮಾಡ್ತಾ ಇಲ್ಲ. ಅವರು ಬೇರೆಯವರಿಂದ ಬೇರೆಯವ್ರಿಗೋಸ್ಕರ ಬೇರೆಯವ್ರ ಲೈಫ್ ಅಲ್ಲಿ ಅವ್ರು ಸಂತೋಷವಾಗಿದ್ದಾರೆ. ನೀವ್ ಯಾಕೆ ಸಂತೋಷ ಸಂತೋಷವಾಗಿಲ್ಲ? ನೀವ್ ಯಾಕೆ ಇವ್ರನ್ನ ಇಷ್ಟೊಂದು ಫೋರ್ಸ್ಫುಲ್ ಆಗಿ ಇಟ್ಕೊಳಕ್ಕೆ ಪ್ರಯತ್ನ ಪಡ್ತಾ ಇದೀರಾ? ಯಾವತ್ತಿದ್ರು ಆ ಒಂದ್ ವ್ಯಕ್ತಿ ನಿಮ್ಗೆ ಮೋಸ ಮಾಡಿ ಹೋಗೋರೆ. ಇವಾಗ ಮೋಸ ಆಗಿದೆ, ಮೋಸ ಆಗಿರೋದನ್ನ ಅಕ್ಸೆಪ್ಟ್ ಮಾಡಿ. ಬಟ್ ಅವ್ರು ಏನೆಲ್ಲ ನಿಮ್ಗೆ ಮೋಸ ಮಾಡಿದಾರೆ, ನಿಮ್ಗೆ ಏನೆಲ್ಲ ಅವರು ಹರ್ಟ್ ಮಾಡಿದ್ದಾರೆ, ಸೊ ನೀವು ತುಂಬಾನೇ ಅವ್ರಿಗೆ ಹೆಲ್ಪ್ ಮಾಡಿದ್ರ, ಮೋಟಿವೇಟ್ ಮಾಡಿದ್ರ, ಸಪೋರ್ಟ್ ಮಾಡಿದ್ರ, ಪ್ರತಿಯೊಂದ್ರಲ್ಲೂ ಕೂಡ ಅವ್ರಿಗೋಸ್ಕರ ನೀವು ನಿಂತಿದ್ದೀರಾ. ಬಟ್ ಇವಾಗ ಆ ಒಂದ್ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಬೇರೆಯವ್ರಿಗೋಸ್ಕರ ಇದ್ದಾರೆ, ಬೇರೆಯವರೇ ಅವರ ಪ್ರಪಂಚ ಆಗ್ತಿದಾರೆ ಅಂದ್ರೆ ಆ ಒಂದು ಪ್ರಪಂಚದಲ್ಲಿ ನೀವು ಮನೆ ಕಟ್ಕೋಬೇಡಿ. ಸೊ ನೀವು ಮನೆ ಕಟ್ಕೊಂಡಾಗ ಏನಾಗತ್ತೆ, ಆ ಮನೆನ ನೀವು ಒಡೆದಾಕ್ಬೇಕಾಗತ್ತೆ. ಆ ಮನೆ ಒಡೆದಾಕ್ದಾಗ ಏನಾಗತ್ತೆ, ನೀವು ಗೊತ್ತೋ ಗೊತ್ತಿಲ್ದೇನೋ ಆ ಮನೆಗೆ ಸೇರ್ಕೊಂಡಾಗ, ಬೇಡದಿರೋ ಮನೆಗೆ ಸೇರ್ಕೊಂಡಾಗ ನೀವು ಅದರಿಂದ ಆಚೆಗೆ ಬರ್ಲೇಬೇಕು. ಸೊ ನಿಮ್ಮ ಕನೆಕ್ಷನ್ ಇದ್ರಲ್ಲಿ this all about the destiny guys. So ಇವ್ರನ್ನ ಪಡ್ಕೊಂಡ್ರಿ, ಇವ್ರನ್ನ ಮದ್ವೆ ಆದ್ರಿ, ಇವಾಗ ಇವ್ರು ನಿಮ್ಮಿಂದ ದೂರ ಹೋಗ್ತಿದ್ದಾರೆ ಅಂದ್ರೆ you have to accept that. So ಇವಾಗ ಸಪರೇಷನ್ ಆಗತ್ತೆ ಅಂತಾನೆ ಹೇಳ್ತೀನಿ, ಯಾಕಂದ್ರೆ ಟೆನ್ ಆಫ್ ಸೋರ್ಡ್ಸ್ ಇದೆ, ಸೊ ನೈಟ್ ಆಫ್ ಕಪ್ಸ್ ಇದೆ. ಈ ಒಂದು ವ್ಯಕ್ತಿಯಿಂದ ನೀವು ಮೂವ್ ಆನ್ ಆದ್ರೆ ಮೇ ಬಿ ನಿಮ್ಮ ಲೈಫಲ್ಲೂ ಕೂಡ ಒಂದು ವಂಡರ್ಫುಲ್ ಅಪಾರ್ಚುನಿಟಿ ಸಿಗತ್ತೆ. ನಿಮ್ಮ ಸಂಬಂಧ, ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋರು, ನಿಮ್ಮನ್ನ ಪ್ರೀತಿಸೋರು ನಿಮ್ಮ ಲೈಫಲ್ಲಿ ಬರಬಹುದು. ಅಥವಾ ನಂಗೆ ಯಾರು ಬೇಡ ಅಂತ ಅಂದ್ರೆ ನಿಮ್ಮ ಕರಿಯರ್ ಅಲ್ಲಿ ನೀವು ಫೋಕಸ್ ಮಾಡಿದ್ರೆ ನಿಮ್ಮ ಲೈಫ್ ಸಕ್ಸಸ್ಫುಲ್ ಆಗತ್ತೆ. ಅಂಡ್ ಈ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂರಕ್ ಹೋಗ್ಬಿಡಿ, ಯಾಕಂತಂದ್ರೆ ಅವರು ನಿಮ್ಮ ಯೋಚನೆಗಳಲ್ಲಿ ಇಲ್ಲ, ನಿಮ್ಮ ಥಿಂಕಿಂಗ್ಗಳಲ್ಲಿ ಇಲ್ಲ. ಅವರು ಬ್ರೈನ್ ವಾಶ್ ಮಾಡಿದಾರ, ಮ್ಯಾನ್ಪುಲೇಟ್ ಮಾಡಿದ್ರ, ಬ್ಲ್ಯಾಕ್ ಮ್ಯಾಜಿಕ್ ಅದು ಇದು ಅಂತ ಏನೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಮನ್ ನಿಮ್ಮ ವ್ಯಕ್ತಿನೇ ಆ ಒಂದು ವ್ಯಕ್ತಿಗೋಸ್ಕರ ಮನಸಾರೆ ಇಷ್ಟಪಟ್ಟು ಆ ಪ್ರೀತಿನಲ್ಲಿ ಹೋಗ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಹೋಗಿದ್ದಾರೆ. ಯಾರು ಕೂಡ ಇವ್ರನ್ನ ಬಲವಂತ ಮಾಡಿಲ್ಲ. So I am not getting any kind of black magic energy. ಅದನ್ನು ಕೂಡ ತುಂಬಾ ಜನ ಕೇಳ್ತೀರಾ, ಮ್ಯಾಮ್ ನಮ್ಮ ಪಾರ್ಟ್ನರ್ಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ಯಾ, ಬ್ಲ್ಯಾಕ್ ಮ್ಯಾಜಿಕ್ ಇಂದ ಆ ಒಂದು ವ್ಯಕ್ತಿ ನಮ್ಮ ಪಾರ್ಟ್ನರ್ನ ಬುಟ್ಟಿಗೆ ಹಾಕೊಂಡ್ಬಿಟ್ರ, ಈ ರೀತಿ ನಂಗೆ ಏನು ಕಾಣಿಸ್ತಾ ಇಲ್ಲ ಈ ಒಂದು ವಿಡಿಯೋದಲ್ಲಿ. ಅವರಾಗ ಅವರೇ ಮನಸಾರೆ ಮನಸ್ಸು ಕೊಟ್ಟು ಆ ಒಂದು ವ್ಯಕ್ತಿನ ಅಕ್ಸೆಪ್ಟ್ ಮಾಡಿದ್ದಾರೆ, ಅವರ ಜೊತೆಗೆ ಲೈಫ್ ನ ಲೀಡ್ ಮಾಡ್ಬೇಕು ಅಂತ ಇವರ ಒಂದು ಮನಸ್ಥಿತಿ ಮಾಡ್ಕೊಂಡು ಆ ಒಂದು ವ್ಯಕ್ತಿ ಆ ಒಂದು ವ್ಯಕ್ತಿಗೋಸ್ಕರ ಹೋಗಿದ್ದಾರೆ. This is what I am getting energy. So compromise ಆಗತ್ತಾ ಅಂದ್ರೆ ನೋ. ಸೊ ಡಿವೋರ್ಸ್ ಆಗತ್ತಾ ಅಂದ್ರೆ ಡಿವೋರ್ಸ್ ಆಗತ್ತೆ, ಸಪರೇಷನ್ ಆಗ್ತೀರಾ. ಅಂಡ್ ಯಾವಾಗ ಡಿವೋರ್ಸ್ ಆಗತ್ತೆ ಅಂದ್ರೆ around one and half year ಒಳಗಡೆ ನಿಮ್ಮಿಬ್ರು ಮಧ್ಯ ಡಿವೋರ್ಸ್ ಆಗತ್ತೆ. ಸೊ ನಿಮ್ಮೆಲ್ಲ ಪ್ರಾಬ್ಲಮ್ಸ್ ಗಳನ್ನ ಸೈಡ್ಗೆ ಇಟ್ಬಿಟ್ಟು, ಎಮೋಷನಲ್ ಗಳನ್ನ ಸೈಡ್ಗೆ ಇಟ್ಬಿಟ್ಟು ನಿಮ್ಮ ಲೈಫ್ ಅಲ್ಲಿ ನೀವು ಸ್ವಾರ್ಥವಾಗಿ ಬದುಕಿ ಅಂತ ಹೇಳ್ತೀನಿ. ಯಾಕಂತಂದ್ರೆ ಇವ್ರಿಗೋಸ್ಕರ ಎಲ್ಲಾನು ಕೊಟ್ರಿ, ಎಲ್ಲಾನು ತ್ಯಾಗ ಮಾಡಿದ್ರಿ, ಇನ್ ರಿಟರ್ನ್ ಇವ್ರಿಗೋಸ್ಕರ ಏನೂ ಸಿಕ್ಕಿಲ್ಲ, ಮತ್ತೆ ನಿಮ್ಗೆ ಮೋಸನೇ ಆಯ್ತು. ಇವಾಗ ನೀವು ಹೆಂಗಿರ್ಬೇಕು ಅಂದ್ರೆ ಅವರೇ ಅನ್ಸ್ಬೇಕು, ಇಂಥ ವ್ಯಕ್ತಿನ ನಾನು ಯಾಕೆ ಬಿಟ್ಟೆ, ಮದ್ವೆ ಆಗಿ ಡಿವೋರ್ಸ್ ಆಗುವಂತದ್ ಏನಾಗಿತ್ತು ನನಗೆ ಅಂತ ಅವ್ರಾಗ ಅವರೇ ರಿಗ್ರೆಟ್ ಪಡ್ಕೋಬೇಕು. ಆ ರೀತಿ ಚಾಲೆಂಜಿಂಗ್ ನ ತಗೊಂಡು ಲೈಫ್ ನ ಲೀಡ್ ಮಾಡ್ತೀರಾ ಅಥವಾ ಇವರೇ ಬೇಕು ಅಂತ ಹಿಂದೆ ಬಿದ್ದು ನಿಮ್ ಲೈಫ್ನ, ನಿಮ್ಮ ಇಯರ್ಸ್ನ ಅಂದ್ರೆ ವರ್ಷಾನ್ಗಟ್ಲೆ ವೇಟ್ ಮಾಡಿ ಆ ವರ್ಷದಲ್ಲಿ ಏನೆಲ್ಲ ಮಾಡಬಹುದು ನೀವು ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳಿ. ಬಟ್ ಈ ಒಂದು ವ್ಯಕ್ತಿ ಹತ್ರ ನೀವು ಎಷ್ಟೇ ಕಾಂಪ್ರಮೈಸ್ ಆಗಕ್ಕೆ ನೀವು ಟ್ರೈ ಮಾಡಿದ್ರು ಅದು ವರ್ಕೌಟ್ ಆಗಲ್ಲ ಅಂತಾನೆ ಹೇಳ್ತೀನಿ. ಅವ್ರು ಆಲ್ರೆಡಿ ಬೇರೊಬ್ಬ ವ್ಯಕ್ತಿಗೋಸ್ಕರ ತುಂಬಾನೇ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನಿಮ್ಮನ್ನ ಯಾವ ತರ ಕಾಲ್ ಎಳೆಯೋದು, ಕಾಲ್ ಎಳೆದು ಹೆಂಗ್ ನಿಮಗೆ ವಸ್ಕಾಕೋದು, ಇದೆಲ್ಲ ಅವ್ರು ಪ್ಲಾನ್ ಮಾಡ್ತಿದ್ದಾರೆ. ಸೊ ಒಂದೊಂದಾಗಿ ಒಂದೊಂದಾಗಿ ಅವರು ನಿಮಗೆ ಹರ್ಟ್ ಮಾಡ್ತಾನೆ ಬರ್ತಾರೆ, ಪೇನ್ ಮಾಡ್ತಾನೆ ಬರ್ತಾರೆ. ಅವರಿಂದ ನಿಮ್ಗೆ ಯಾವುದೇ ರೀತಿ ಜಸ್ಟಿಸ್ ಸಿಗಲ್ಲ, ಬಟ್ ಕರ್ಮದಲ್ಲಿ ನಿಮ್ಗೆ ಜಸ್ಟಿಸ್ ಸಿಗತ್ತೆ. ಸೊ ಕರ್ಮ ಯಾವತ್ತಿಗೂ ಕರ್ಮನೇ. ಸೊ ನಿಮಗೇನ್ ಮೋಸ ಮಾಡಿದ್ರ ಒಂದ್ ವ್ಯಕ್ತಿ, ಆ ಒಂದ್ ವ್ಯಕ್ತಿಗೆ ಕರ್ಮ ಸಿಕ್ಕೇ ಸಿಗತ್ತೆ, ಪಶ್ಚಾತ್ತಾಪ ಆಗೇ ಆಗತ್ತೆ. ಯಾರು ಕೂಡ ನಮಗ್ ಮೋಸ ಮಾಡಿ ಚೆನ್ನಾಗಿರಕ್ಕಾಗಲ್ಲ ಬೇರೊಬ್ಬ ವ್ಯಕ್ತಿನ ಕಟ್ಕೊಂಡು. ಆ ಕರ್ಮ ಅವ್ರಿಗೆ ಸಿಗ್ಲೇಬೇಕು. ಕರ್ಮ ಅನ್ಭವಿಸ ಅನ್ಭವಿಸ್ತಾರೆ. ನಿಮ್ಗೆ ಎಷ್ಟು ನೀವು ಕಣ್ಣಲ್ಲಿ ನೀರ್ ಹಾಕ್ತಾ ಇದೀರಾ, ಅದಕ್ಕೆ ಬಡ್ಡಿ ಸಮೇತ ಅವರ ಕರ್ಮಗಳನ್ನ ಅವರು ತೀರ್ಸೇ ತೀರಿಸ್ತಾರೆ. ಸೊ ಎಲ್ಲಾರು ಚೆನ್ನಾಗಿರ್ತಾರೆ ಮ್ಯಾಮ್, ನಾವೇ ಹಿಂಗ್ ಹಾಳಾಗೋದು ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಇವತ್ತು ಅವರ ಟೈಮ್ ಚೆನ್ನಾಗಿರ್ಬೋದು, ಬಟ್ ಅವ್ರ ಟೈಮ್ ಅವ್ರ ಟೈಮ್ ಕೆಟ್ಟದಾದಾಗ ಡೆಫಿನೆಟ್ಲಿ ಕರ್ಮ ಅನ್ನೋದು ಕರ್ಮದ ಗಡಿಯಾರದಲ್ಲಿ ಯಾವುದೇ ಕಾರಣಕ್ಕೂ ಯಾರು ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ. No one can escape from karma. So ಕರ್ಮ ಅವ್ರಿಗೆ ಸಿಕ್ಕೇ ಸಿಗತ್ತೆ. ಸೊ ಡೆಫಿನೆಟ್ಲಿ ಯೋಚನೆ ಮಾಡ್ಬೇಡಿ, ನಿಮ್ಗಾದ್ರೂ ಅನ್ಯಾಯ ದೇವ್ರ ಕಡೆಯಿಂದ ನಿಮಗೆ ನ್ಯಾಯ ಸಿಕ್ಕೇ ಸಿಗತ್ತೆ, ಕರ್ಮ ಸಿಕ್ಕೇ ಸಿಗತ್ತೆ. So yes guys, so separation ಆಗ್ತೀರಾ ಅಂದ್ರೆ ಡೆಫಿನೆಟ್ಲಿ ಎಸ್, ಡಿವೋರ್ಸ್ ಆಗುತ್ತೆ, ಕಾಂಪ್ರಮೈಸ್ ಆಗುವಂತ ಸಿಚುಯೇಷನ್ ಹಂಗೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ God bless you and take care guys.